ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸ್ವಾಗತ. ಸ್ನೇಹಿತರೆ, ಇಂದು ನಡೆದಂತಹ PC question paper ಬಗ್ಗೆ ಒಂದಿಷ್ಟು ಕೀ ಆನ್ಸರ್ಸ್ಗಳನ್ನು ಮಾಡೋಣ ಅಂತ ಬಂದಿದ್ದೀನಿ. ಸೊ ಇವೆಲ್ಲವೂ ಕೂಡ ಸಂಭವನೀಯ ಕೀ ಉತ್ತರಗಳಾಗಿರ್ತವೆ, ಯಾವುದೇ ರೀತಿ ಫೈನಲ್ ಆಗಿರೋದಿಲ್ಲ. ಸೊ ಒಂದು ನಮ್ಮ ಒಂದು ಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಆಗಿರ್ಬೋದು ಮತ್ತು ನಿಮ್ಮ ಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ಎಲ್ಲರೂ ಕೂಡ ಏನಂದರೆ ಕಾತ್ರದಿಂದ ಕಾಯ್ತಾ ಇದ್ದೀರಾ, ಅದು ಸರಿ ಆಯಿತು, ಇದು ಸರಿ ಆಯಿತು ಅಂತಂದು. ಸೊ ಎಲ್ಲವನ್ನು ಕೂಡ ಒಂದಿಷ್ಟು ಬಗೆಹರಿಸ್ಬೇಕಂತಂದು ಕೆಲವೊಂದಿಷ್ಟು ಕೀ ಆನ್ಸರ್ಸ್ಗಳನ್ನು ನಾನು ಇಲ್ಲಿ ತೊಗೊಂಬಂದಿದ್ದೀನಿ. ಇಂದು ನಡೆದಂತಹ 28/1/2024ರಂದು ನಡೆದಂಥ 3064 ಸಶಸ್ತ್ರ ಮೀಸಲು police constable PC CAR DAR ಹುದ್ದೆಗಳ ಒಂದು ನೇಮಕಾತಿಯ ಪ್ರಶ್ನೆ ಪತ್ರಿಕೆ ಅಂತಂದು ಹೇಳ್ಬೋದು. ಇನ್ನು ಇದು ಯಾವ್ಯಾವ ವಿಷಯದಲ್ಲಿ ಎಷ್ಟೆಷ್ಟು ಪ್ರಶ್ನೆಗಳು ಬಂದಿದ್ವು ಅಂತ ಒಂದ್ಸಲ ನೋಡ್ಕೊಂಡ್ಬಿಟ್ಟು ಪ್ರಶ್ನೆ ಪತ್ರಿಕೆ ಹೋಗೋಣ. ನೋಡಿ, ಇದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ 33 ಪ್ರಶ್ನೆಗಳು ಬಂದಿದ್ವು. ಜೋಗ್ರಫಿಯಲ್ಲಿ 23 ಪ್ರಶ್ನೆಗಳು, ಪೊಲಿಟಿ ಅಥವಾ IC ಅಂತಂದು ಹೇಳ್ಬೋದು, ಭಾರತ ಸಂವಿಧಾನ 15 ಪ್ರಶ್ನೆಗಳು, ಇತಿಹಾಸ 7 ಪ್ರಶ್ನೆಗಳು, GK ಮತ್ತು ಅದರ್ಸ್ ಆಗಿ 7 ಪ್ರಶ್ನೆಗಳು ಬಂದಿದ್ದು, ಕರೆಂಟ್ ಅಫೇರ್ಸ್ 6 ಪ್ರಶ್ನೆಗಳು, ಮೆಂಟಲ್ ಎಬಿಲಿಟಿಯಲ್ಲಿ 5 ಪ್ರಶ್ನೆಗಳು ಬಂದಿದ್ದು, ಇನ್ನು ಎಕನಾಮಿಕ್ಸ್ನಲ್ಲಿ 4 ಪ್ರಶ್ನೆಗಳು ಬಂದಿದ್ದು ಅಂತಂದು ಹೇಳ್ಬೋದು. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಇವಾಗ ನಾನಿಲ್ಲಿ ಈ ಒಂದು ವಿಡಿಯೋದಲ್ಲಿ ಪ್ರಮುಖ 50 ಪ್ರಶ್ನೆಗಳ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ನಂತರ ಮತ್ತೊಂದು ವಿಡಿಯೋದ ಮೂಲಕ 50 ಪ್ರಶ್ನೆಗಳ ನಿಮಗೆ ಸರಿಯಾದ ಉತ್ತರವನ್ನು ಕೊಡ್ತೀನಿ ಅಂತಂದು ಹೇಳ್ತಾ ಬನ್ನಿ ಹಂಗಂದರೆ ನೋಡೋಣ. ಇಂದು ನಡೆದಂಥ DAR ಮತ್ತು CAR NONHK question ಪೇಪರ್ನ ಒಂದು ಸಂಭವನೀಯ ಕೀ ಉತ್ತರಗಳನ್ನು ಈ ಒಂದು ಕ್ಲಾಸಲ್ಲಿ ನಾವು ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ನನ್ನ ಹತ್ರ ಇರೋದು ಬಿ ವರ್ಷನ್ ಆಗಿದೆ. ಬಿ ವರ್ಷನ್ ನೋಡಿ, ನನ್ನ ಹತ್ರ ಇರೋದು ಕ್ವಶನ್ ಪೇಪರ್ ಯಾವುದು ಅಂತಂದು ಕೂಡ ನೀವು ಕೇಳ್ಬೋದು. ಬಿ ವರ್ಷನ್ ಇದೆ ನೋಡಿ. ಬನ್ನಿ ಹಂಗಂದರೆ, ಯಾಕಂದರೆ ಈ ಅಲ್ಲಿವರೆಗೂ ಕೂಡ ಇದ್ವು, ನನ್ನ ಹತ್ರ ಬಿ ಒಂದು ವರ್ಷನ್ ಇದೆ ಅಂತಂದೇ ಹೇಳ್ಬೋದು. ಓಕೆ, ಎಸ್, ಮೊದಲ ಪ್ರಶ್ನೆಯನ್ನು ನೋಡೋಣ. ಬೋರ್ಡೆಕ್ ಮಿಶ್ರಣ ಕರಾವಳಿ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ಬಳಸುವಂಥ ಶಿಲೀಂಧ್ರನಾಶಕವಿನ ಸಂಯೋಜನೆವಾಗಿದೆ ಅಂತಂದಿದೆ. ನಾನು ಇಲ್ಲಿ ಉತ್ತರವನ್ನು ಮಾತ್ರ ಹೇಳ್ತಾ ಹೋಗ್ತೇನೆ, ನಿಮಗೆ ಪ್ರಶ್ನೆ ಮತ್ತು ಉತ್ತರವನ್ನು ಮಾತ್ರ ಹೇಳ್ತೀನಿ. ಎಲ್ಲ ಆಪ್ಷನ್ಸ್ಗಳನ್ನ ಓದ್ತಾ ನಿಮ್ಮ ಟೈಮನ್ನು ವೇಸ್ಟ್ ಮಾಡೋದಿಲ್ಲ. ಇಲ್ಲಿ ಸರಿಯಾದ ಉತ್ತರ ಏನಂತಂದರೆ ಆಪ್ಷನ್ ಸಿ ಅಂತಂದೇ ಹೇಳ್ಬೋದು. ಕಾಪರ್ ಸಲ್ಫೇಟ್ ಮತ್ತು ಸಣ್ಣ ಮತ್ತು ನೀರು ಅಂತಂದಿದೆಯಲ್ಲ, ಇದು ಸರಿಯಾದಂಥ ಸುಣ್ಣ ಮತ್ತು ನೀರು ಅಂತಂದು ಏನಿದೆಯಲ್ಲ, ಇದು ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಬಂದುಬಿಟ್ಟು, ಅತ್ಯಂತ ಹಳೆಯ ಕನ್ನಡ ಭಾಷೆಯ ಶಾಸನ ಎಂದು ಪರಿಚಿತವಾದಂತಹ ಹಲ್ಮಿಡಿ ಶಾಸನವನ್ನು ಡ್ಯಾಶ್ನಲ್ಲಿ ಕಂಡುಹಿಡಿಯಲಾಯಿತು ಅಂತಂದಿದೆ. ಸರಿಯಾದ ಉತ್ತರ ಹಾಸನ ಅಂತಂದೇ ಹೇಳ್ಬೋದು. ಹಾಸನ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಇದು. ಇನ್ನು ನೆಕ್ಸ್ಟ್ ಕ್ವಶನ್, ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಂದಿದೆ. ಭಾರತ ಬಿಟ್ಟು ತೊಲಗಿ, ದಂಡಿ ಮೆರವಣಿಗೆ, ಖಿಲಾಫತ್ ಚಳವಳಿ, ಸ್ವದೇಶಿ ಮೂಮೆಂಟ್ ಅಂತಂದಿದೆ. ಸೊ ಇವುಗಳ ಒಂದು ಇಸ್ವಿಯನ್ನು ನೀವು ಇಲ್ಲಿ ಮುಂದ್ಗಡೆ ಹಾಕೊಂಡ್ಬಿಟ್ರೆ ನೀವು ಸಲೀಸಾಗಿ ಅವುಗಳನ್ನ ಕಂಡುಹಿಡಿಬೋದು ಅಂತಂದೇ ಹೇಳ್ಬೋದು. ಇಲ್ಲಿ ನೋಡಿ, ಭಾರತ ಬಿಟ್ಟು ತೊಲಗಿ ಅಂದಾಗ 1942 ಆಗುತ್ತೆ. ಓಕೆ, ದಂಡಿ 1930 ಆಗುತ್ತೆ. ಖಿಲಾಫತ್ ಒಂದು ಹಾಕ್ಕೊಳ್ಳಿ, ಮತ್ತು ಸ್ವದೇಶಿ ಮೂಮೆಂಟ್ ಒಂದು ಹಾಕ್ಕೊಳ್ಳಿ. ಸೊ ಸರಿಯಾದ ಉತ್ತರ ಯಾವ್ದು ಬರುತ್ತೆ? ಆಪ್ಷನ್ ಡಿ ಬರುತ್ತೆ ನೋಡಿ ಇದು. ಓಕೆ, ಮುಂದಿನ ಪ್ರಶ್ನೆ, ಡ್ಯಾಶ್ನಲ್ಲಿರುವ ಹಳ್ಳಿಯಿಂದ ಕಿನ್ನಾಳ ಕಲೆ ಎಂದು ಹೆಸರಿಸಲಾಗಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಕೊಪ್ಪಳ. ಕೊಪ್ಪಳ ಜಿಲ್ಲೆಯ ಕಿನ್ನಾಳದ ಗೊಂಬೆಗಳು ಒಂದು ಕರ್ನಾಟಕದಲ್ಲಿನೇ ಒಂದು ಸುಪ್ರಸಿದ್ಧ ಬಿದಿರಿನ ಗೊಂಬೆಗಳು ಅಂತಂದೇ ಹೇಳ್ಬೋದು. So option C right answer ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಇವರುಗಳಲ್ಲಿ ಮರಳಿ ಮಣ್ಣಿಗೆ ಪುಸ್ತಕವನ್ನು ಬರೆದವರು ಯಾರು ಅಂತಂದಿದೆ. ಸರಿಯಾದ ಉತ್ತರ K Shivaram Karanth right answer ಆಗುತ್ತೆ. Option C right answer. Kota Shivaram Karanth ಅಥವಾ ಕೆ ಶಿವರಾಮ್ ಕಾರಂತ್ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಕ್ವಶನ್, ಶರಾವತಿ ನದಿ ಡ್ಯಾಶ್ ಮೂಲಕ ಹರಿಯುತ್ತದೆ ಅಂತಂದಿದೆ. ಕುಮಟಾ, ಕುಂದಾಪುರ, ಪುತ್ತೂರು, ಹೊನ್ನಾವರ ಅಂತಂದಿದೆ. ಸರಿಯಾದ ಉತ್ತರ ಹೊನ್ನಾವರ ಆಗುತ್ತೆ. ಇನ್ನು ನೆಕ್ಸ್ಟ್, ಕೊಂಕಣ ರೈಲ್ವೆ ನೆಟ್ವರ್ಕ್ ಅಥವಾ ಜಾಲವು ಯಾವುದರ ಒಂದು ಮೂಲಕ ಹಾಯ್ದು ಹೋಗುತ್ತೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಕಾರವಾರ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ಅಪ್ಪೆಮಿಡಿ ಎಂಬುದು ಇದು ಯಾವುದರ ಒಂದು ಸ್ಥಳೀಯ ವಿಧವಾಗಿದೆ ಅಂತಂದಿದೆ. ಅಪ್ಪೆಮಿಡಿ ಉಪ್ಪಿನಕಾಯಿ ಅಂತಂದು ಹೇಳ್ತೇವೆ ನಾವು. ಸೊ ಸರಿಯಾದ ಉತ್ತರ ಮಾವು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ನಗರವು ರೇಖಾಂಶದ ದೃಷ್ಟಿಯಿಂದ ಹೆಚ್ಚು ದೂರದಲ್ಲಿದೆ ಅಂತಂದಿದೆ. ಸರಿಯಾದ ಉತ್ತರ ಬೆಂಗಳೂರು. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸರಿಯಿಲ್ಲ, ಇದೊಂದು ತಪ್ಪಾದ ಹೇಳಿಕೆಯಾಗಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ಇಲ್ಲಿ ಆಪ್ಷನ್ ಸಿ ಆಗುತ್ತೆ ನೋಡಿ. ಈ ಡ್ಯೂರ್ಯಾಂಡ್ ರೇಖೆ ಭಾರತ ಮತ್ತು ಅಫ್ಘಾನಿಸ್ತಾನ ಮಧ್ಯೆ ಬರುತ್ತೆ, ಬಟ್ ಇಲ್ಲಿ ಬಾಂಗ್ಲಾದೇಶ್ ಅಂತ ಕೊಟ್ಟಿದ್ದಾರೆ. ಸೊ ಆ ಒಂದು ಕಾರಣದಿಂದ ಇದು ರಾಂಗ್ ಆಗುತ್ತೆ ಅಂತಂದು ಹೇಳ್ಬೋದು. ಆಪ್ಷನ್ ಸಿ ತಪ್ಪಾಗಿದೆ ಅಂತ ಕೇಳಿದ್ದಾನೆ, ಸರಿ ಕೇಳಿಲ್ಲ, ತಪ್ಪಾದ ಹೇಳಿಕೆ ಅಂತ ಕೇಳಿದ್ರಿಂದ ಈ ಡ್ಯೂರ್ಯಾಂಡ್ ಲೈನ್ ಅಥವಾ ಡ್ಯೂರ್ಯಾಂಡ್ ರೇಖೆ ಭಾರತ ಮತ್ತು ಅಫ್ಘಾನಿಸ್ತಾನ ಮಧ್ಯೆ ಬರುತ್ತೆ, ಬಟ್ ಇಲ್ಲಿ ಭಾರತ ಮತ್ತು ಬಾಂಗ್ಲಾದೇಶ್ ಅಂತ ಕೊಟ್ಟಿದ್ದಾರೆ. ಸೊ ಅದರಿಂದ ಇದು ತಪ್ಪಾಗಿದೆ. ಮುಂದಿನ ಪ್ರಶ್ನೆ, 69ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು 2023ರಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಪಡೆದವರು ಯಾರಂತಂದಿದೆ. ಸರಿಯಾದ ಉತ್ತರ ಅಲ್ಲು ಅರ್ಜುನ್. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾರು ಭಾರತೀಯ ಸೇನೆ ಫೀಲ್ಡ್ ಮಾರ್ಷಲ್ ಆಗಿದ್ದರು ಅಂತಂದಿದೆ. ಸರಿಯಾದ ಉತ್ತರ KM Cariappa. ಮುಂದಿನ ಪ್ರಶ್ನೆ, ಹಸಿರು ಮನೆ ಅಥವಾ ಗ್ರೀನ್ ಹೌಸ್ ಅನಿಲ ಮೀಥೇನ್ ಉತ್ಪಾದನೆಯೊಂದಿಗೆ ಯಾವ ಬೆಳೆ ಬೆಳೆಯುವುದು ಸಂಬಂಧಿಸಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಅಕ್ಕಿ ನೋಡಿ, ಭತ್ತ ಅಥವಾ ಅಕ್ಕಿ ಅಂತಂದೇನು ಹೇಳ್ತೇವಲ್ಲ ಅದು ರೈಟ್ ಆನ್ಸರ್ ಆಗುತ್ತೆ, ಸಿ ರೈಟ್ ಆನ್ಸರ್. ಎಸ್, ಮುಂದಿನ ಪ್ರಶ್ನೆ, ಈ ಒಂದು ಕ್ರಮದಲ್ಲಿ ಇದು ಸ್ವಲ್ಪ ಮೆಂಟಲ್ ಎಬಿಲಿಟಿ ಪ್ರಶ್ನೆ ಇದೆ, ಆದರೂ ಕೂಡ ನಾನು ಇಲ್ಲಿ ಉತ್ತರವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಸಿ ಆಗುತ್ತೆ. ನೀವು ಬರಿತಾ ABCD ಹಾಕೊಂಡು ಬರ್ಕೊಂಡು ಹೋಗ್ರಿ, ಗೊತ್ತಾಗುತ್ತೆ ನಿಮಗೆ. ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಎಸ್, 15ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಆಧಾರ ಸಂಬಂಧವಾಗಿ ಉಚಿತವಲ್ಲ ಅಥವಾ ಸರಿ ಇಲ್ಲ ಅಂತಂದು ಕೇಳ್ತಾ ಇದ್ದಾರೆ. ಇದರ ಒಂದು ಸರಿಯಾದ ಉತ್ತರ option B right answer. Yes, 16ನೇ ಪ್ರಶ್ನೆ, ಈ ಕೆಳಗಿನ ಯಾವುದರಿಂದ ಕೋಮುವಾದವನ್ನು ನಿಗ್ರಹಿಸಬಹುದು ಅಂತಂದಿದೆ. ಇಲ್ಲಿ ಎಲ್ಲವೂ ಕೂಡ ಹೌದು. ಇವು ಏನಂತಂದರೆ ಮಕ್ಕಳಿಗೆ ಲೌಕಿಕ ಶಿಕ್ಷಣವನ್ನು ನೀಡುವುದರ ಮೂಲಕ ಆಗಿರ್ಬೋದು, ಆರೋಗ್ಯಕರ ಮಾಧ್ಯಮ ಪರಿಸರವನ್ನು ಬೆಳೆಸುವುದರ ಮೂಲಕ ಆಗಿರ್ಬೋದು, ಉತ್ತಮ ಕಾನೂನು ವ್ಯವಸ್ಥೆಯನ್ನು ಸ್ಥಾಪಿಸುವುದರಿಂದನೂ ಕೂಡ ಏನಂತಂದರೆ ಈ ಒಂದು ಕೋಮುವಾದವನ್ನು ನಿಗ್ರಹಿಸ್ಬೋದು. ಸೊ ಮೇಲಿನ ಎಲ್ಲ ಸರಿ ಅಂತಂದು ಹೇಳ್ಬೋದು. All of these right answer ಆಗುತ್ತೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ಹೊಂದಾಣಿಕೆಯಾಗುವಂತಹ ಕೆಳಗಿನ ಪ್ರಧಾನ ವಿಧದ ಮಣ್ಣುಗಳನ್ನು ಪರಿಗಣಿಸಿ ಸರಿಯಾದದ್ದನ್ನು ಆರಿಸಿ ಅಂತಂದಿದೆ. ಉತ್ತರ ಕರ್ನಾಟಕ ಕಪ್ಪು ಮಣ್ಣು, ಕರಾವಳಿ ಕರ್ನಾಟಕ ಲ್ಯಾಟ್ರೈಟ್ ಮಣ್ಣು, ಮತ್ತೇನಿದೆ ದಕ್ಷಿಣ ಕರ್ನಾಟಕ ಕೆಂಪು ಮಣ್ಣು ಅಂತಂದಿದೆ. ಇವುಗಳಲ್ಲಿ ಯಾವುದು ಅಲ್ಲ ಅಂತಂದಿದೆ. ಈ ಉತ್ತರ ಕರ್ನಾಟಕವನ್ನು ಗಮನಿಸಿದಾಗ ಇಲ್ಲಿ ಕೆಂಪು ಮಣ್ಣು ಮತ್ತು ಕಪ್ಪು ಮಣ್ಣು ಎರಡೂ ಕೂಡ ಕಂಡು ಬರುತ್ತೆ ಅಂತಂದು ಹೇಳ್ಬೋದು. ಕರಾವಳಿ ಸ್ವಲ್ಪ ಇದು ಗ್ರೇಸ್ ಇಟ್ಕೊಂಡಿರಿ, ನೋಡೋಣ, ಅಂದರೆ ಒಂದು ಸ್ಟಾರ್ ಇಟ್ಕೊಂಡಿರಿ. ಇದ್ರ ಉತ್ತರವನ್ನು ನಾನು ಹೇಳ್ತೇನೆ ನಿಮಗೆ, ಅದು ಯಾವುದು ಏನು ಉತ್ತರ ಅಂತಂದು ಇಲ್ಲಿ ಕಮ್ಯುನಿಟಿ ಬಾಕ್ಸಲ್ಲಿ ಹಾಕ್ತೇನೆ ನಾನು ಆಮೇಲೆ, ಅವಾಗ ನೋಡ್ಕೊಳ್ಳಿ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್, ಇದೊಂದು ಗಡಿಯಾರದ ಬಗ್ಗೆ ಒಂದು ಪ್ರಶ್ನೆ ಇತ್ತು. ಇದರ ಒಂದು ರೈಟ್ ಆನ್ಸರ್ ಪಶ್ಚಿಮ ಆಗುತ್ತೆ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ಈ ಒಂದು ಕೆಳಗಿನವುಗಳಲ್ಲಿ ಸರಿಯಾದದನ್ನು ಆರಿಸಿ ಅಂತಂದಿದೆ. ಶ್ವೇತಕ್ರಾಂತಿ, ನೀಲಿಕ್ರಾಂತಿ, ಸುವರ್ಣ ಕ್ರಾಂತಿ, ಹಸಿರು ಕ್ರಾಂತಿ ಅಂತಂದಿದೆ. ಇವುಗಳನ್ನೆಲ್ಲವನ್ನು ಗಮನಿಸಿದಾಗ ಇಲ್ಲಿ ಸರಿಯಾದ ಒಂದು ಹೇಳಿಕೆ ಆಪ್ಷನ್ ಸಿ ಅಷ್ಟೇ ಕರೆಕ್ಟ್ ಇರೋದು, ಇವೆಲ್ಲ ಕೂಡ ತಪ್ಪಿದೆ. ಇಲ್ಲಿ ನೋಡಿ, ಶ್ವೇತಕ್ರಾಂತಿ ಅಂತಂದರೆ ಇದು ಏನಂತಂದರೆ ಮೊಟ್ಟೆಗಳ ಒಂದು ಇದು ಅಂತಂದು ಹೇಳ್ತೇವೆ ನಾವು. ಶ್ವೇತಕ್ರಾಂತಿ ಅಂತಂದರೆ ಇದು ಹಾಲಿನ ಉತ್ಪನ್ನಗಳಿಗೆ ಸಂಬಂಧಪಟ್ಟಿದೆ. ನಮ್ಮ ಮೊಟ್ಟೆ ಅಂದರೆ ಸಾರಿ, ಇದು ಅದು ರಜತ ಕ್ರಾಂತಿ ಬರುತ್ತೆ. ಮೊಟ್ಟೆ ಬಂದುಬಿಟ್ಟು ರಜತ ಕ್ರಾಂತಿ ಬರುತ್ತೆ. ಶ್ವೇತಕ್ರಾಂತಿ ಹಾಲು ಮತ್ತು ಹಾಲಿನ ಉತ್ಪಾದನೆಗೆ ಸಂಬಂಧಪಟ್ಟಿದೆ. ಬಟ್ ಇಲ್ಲಿ ಕಾಗದ ಅಂತ ಕೊಟ್ಟಿದ್ದಾರೆ, ಸೊ ತಪ್ಪಾಗಿದೆ. ಇನ್ನು ನೀಲಿ ಕ್ರಾಂತಿ ಏನಂತಂದರೆ ಇದು ಸಮುದ್ರ ಅಥವಾ ಏನಂತಂದೈತೆ ನದಿ ಉತ್ಪಾದನೆಗಳಿಗೆ ಇದು ಸಂಬಂಧಪಟ್ಟಿದೆ ಅಂತಂದು ಹೇಳ್ಬೋದು. ಅದಾದರೆ ಇದು ಕೂಡ ಅಂತರಿಕ್ಷ ಅಂತ ಕೊಟ್ಟಿದ್ದಾರೆ, ಇದು ಕೂಡ ರಾಂಗ್ ಇದೆ. ಇನ್ನು ಹಸಿರು ಕ್ರಾಂತಿ ಅಂತಂದರೆ ಇದು ಕೃಷಿಗೆ ಸಂಬಂಧಪಟ್ಟಂತಹದ್ದಾಗಿದೆ. ಆದರೆ ಇಲ್ಲಿ ಏನಂತ ಕೊಟ್ಟಿದ್ದಾರೆ, ಕಾಡು ಅರಣ್ಯ ಪ್ರದೇಶ ಅಂತ ಕೊಟ್ಟಿದ್ದಾರೆ. ಸೊ ಅದರಿಂದ ಇದು ಕೂಡ ತಪ್ಪಿದೆ. ಇಲ್ಲಿ ಸುವರ್ಣ ಕ್ರಾಂತಿ ಅಂತ ಏನಿದೆ ಅಲ್ಲ, ಗೋಲ್ಡನ್ ರೆವಲ್ಯೂಷನ್, ಅದು ಮಾತ್ರ ಸರಿಯಾದಂಥ ಒಂದು ಹೇಳಿಕೆ ಅಂತಂದು ಹೇಳ್ಬೋದು. ಸೊ ಅದರಿಂದ ಇದು ಸರಿಯಾದಂಥ ಉತ್ತರ ಅಂತಂದು ಇಲ್ಲಿ ಹೇಳ್ತಾ ಮುಂದಿನ ಪ್ರಶ್ನೆ ನೋಡೋಣ. ಅಮೈನೋ ಆಮ್ಲಗಳಿಂದ ಮಾಡಲ್ಪಟ್ಟಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ ನೋಡಿ, ಸಸಾರಜನಕ ಆಹಾರ ಪದಾರ್ಥಗಳು ಅಥವಾ ಪ್ರೋಟೀನ್ ಅಂತ ಹೇಳ್ತೇವಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. 21ನೇ ಪ್ರಶ್ನೆ, ಸರಿಯಾಗಿಲ್ಲದನ್ನು ಒಂದನ್ನು ಆಯ್ಕೆ ಮಾಡಿ ಅಂತಂದಿದೆ. 21ನೇ ಪ್ರಶ್ನೆಗೆ ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಇಲ್ಲಿ ನೋಡಿ, ಕೈಗಾ ಪರಮಾಣು ವಿದ್ಯುತ್ ಸ್ಥಾವರ ಅಂತ ಕೊಟ್ಟಿದ್ದಾರೆ. ಇದು ನಮ್ಮ ಒಂದು ಕರ್ನಾಟಕದಲ್ಲಿನೇ ಕಂಡುಬರುತ್ತೆ. ಬಟ್ ಇಲ್ಲಿ ಕೇರಳ ಅಂತ ಕೊಟ್ಟಿದ್ದಾರೆ. ಸೊ ಆ ಒಂದು ಕಾರಣದಿಂದ ಇದು ರಾಂಗ್ ಅಂತಂದು ಹೇಳ್ಬೋದು. ಇನ್ನು ತಾರಾಪುರ ಮಹಾರಾಷ್ಟ್ರ ರೈಟ್ ಇದೆ, ನರೋರ ಉತ್ತರ ಪ್ರದೇಶ ಕೂಡ ರೈಟ್ ಇದೆ, ಕಕ್ರಪಾರ್ ಗುಜರಾತ್ ಕೂಡ ಸರಿಯಾಗಿದೆ ಅಂತಂದು ಹೇಳ್ಬೋದು. ಆಪ್ಷನ್ ಸಿ ಇದು ತಪ್ಪಿದೆ. ಕೈಗಾ ವಿದ್ಯುತ್ ಅನುಸ್ಥಾವರ ಎಲ್ಲೈತೆ ಅಂದರೆ ನಮ್ಮ ಒಂದು ಕರ್ನಾಟಕದಲ್ಲಿ ಕಂಡುಬರುತ್ತೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಾಂಕ್ರಾಮಿಕ ರೋಗ ಅಂತ ಕೇಳಿದ್ದಾರೆ. ಇದರ ಒಂದು ಸರಿಯಾದ ಉತ್ತರ ದಡಾರ್ ಏನಿದೆ ಅಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಗರ್ಭಧಾರಣೆಯ ಸುರಕ್ಷಿತ ಮತ್ತು ಕಾನೂನುಬದ್ಧ ಮುಕ್ತಾಯದ ಚೌಕಟ್ಟಿನ ರಚನೆಯನ್ನು ಡ್ಯಾಶ್ನಿಂದ ಒದಗಿಸಲಾಗುತ್ತದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ, ಗರ್ಭಧಾರಣೆಯ ಕಾಯ್ದೆಯ ವೈದ್ಯಕೀಯ ಮುಕ್ತಾಯ ಅಂತಂದೇನಿದೆ ಇಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಶುದ್ಧ ಚಿನ್ನದ ಬಗ್ಗೆ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂತಂದಿದೆ. ಇದರ ಒಂದು ರೈಟ್ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಡಿ, ಎಲ್ಲವೂ ಕೂಡ ರೈಟ್ ಇದೆ ನೋಡಿ. ಇದು 24 ಕ್ಯಾರೆಟ್ ಆಗಿರುತ್ತೆ. ಆಭರಣಗಳನ್ನು ತಯಾರಿಸಲು ಇದು ಸೂಕ್ತವಾಗಿರೋದಿಲ್ಲ. ಇದನ್ನು ಗಟ್ಟಿಯಾಗಿಸಲು ಬೆಳ್ಳಿ ಅಥವಾ ತಾಮ್ರದೊಂದಿಗೆ ಮಿಶ್ರವಾಗಿ ಇದನ್ನು ಮಿಶ್ರಣ ಲೋಹವಾಗಿ ಮಾಡ್ತಾರ ಅಂತಂದಿದೆ. ಸೊ ಎಲ್ಲವೂ ಕೂಡ ಇಲ್ಲಿ ರೈಟ್ ಆನ್ಸರ್ ಆಗಿದೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕ್ರಿಮಿಯನ್ ಪರ್ಯಾಯ ದ್ವೀಪವು ಡ್ಯಾಶ್ನಿಂದ ಆವೃತವಾಗಿದೆ ಅಂತಂದಿದೆ. ಇದರ ಒಂದು ರೈಟ್ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಬಿ ನೋಡಿ, ಬ್ಲೇಕ್ ಸಿ ಅಥವಾ ಕೆಂಪು ಸಮುದ್ರ ಅಥವಾ ಬ್ಲ್ಯಾಕ್ ಸಿ ಅಂತ ಏನು ಹೇಳ್ತೇವಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ಸ್ವಲ್ಪ ಕನ್ನಡ ಟ್ರಾನ್ಸ್ಲೇಷನ್ ತಪ್ಪು ಆಗಿದೆ, ಪ್ರಿಂಟ್ ಮಿಸ್ಟೇಕ್ ಆಗಿದೆ ಅನಿಸುತ್ತೆ. ಇಲ್ಲಿ ಇಂಗ್ಲೀಷ್ನಲ್ಲಿ ನೋಡ್ಕೊಂಬಿಡಿ, ಬ್ಲ್ಯಾಕ್ ಸಿ ಅಂತಂದೇನಿದೆ ಅಲ್ಲ, ಬ್ಲ್ಯಾಕ್ ಸಿ ಅಥವಾ ಕಪ್ಪು ಸಮುದ್ರ ಏನಿದೆ ಅಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯು ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಹುದು, ಆದರೆ ಹತ್ತಿರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡುವುದಿಲ್ಲ. ಆತನಿಗೆ ಒಂದು ಯಾವ ಒಂದು ಅಂತಂದು ನೋಡಿದಾಗ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, ಇದು ಹೈಪೋಮೆಟ್ರೋಪಿಯಾ ಅಂತಂದು ಏನು ಹೇಳ್ತೇವೆ ಅದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಏಕೈಕ ಜೀವಿಯಿಂದ ಸಂತಾನೋತ್ಪತ್ತಿಯ ವಿಧಾನವಲ್ಲ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಸಮ್ಮಿಲನ ಅಂತಂದೇನಿದೆ ಇಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ.
ಭಾರತೀಯ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಸರಿಯಾದದನ್ನು ಗುರುತಿಸಿ ಅಂತಂದಿದೆ. ಇದರ ಒಂದು ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ. ಏನು ಭಾಗ 9ರಲ್ಲಿ ಪಂಚಾಯತ್ ರಾಜ್ಯಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತೀವಿ. ವಿಭಾಗ 9 ಪಂಚಾಯತ್ಗಳು, ಇದು ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ವಿದ್ಯುತ್ ಪ್ರವಾಹದ SI ಘಟಕವು ಅಂತಂದಿದೆ. ಇದು 29ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅಂಪಿಯರ್, SI ಮಾನ ಅಂತಂದು ಕೂಡ ಹೇಳ್ತೀವಿ ನಾವು. ಮುಂದಿನ ಪ್ರಶ್ನೆ, ಕೆಳಗಿನ ರಾಜ್ಯಗಳಲ್ಲಿ ಯಾವುದು ಎರಡು ವಿಭಿನ್ನ ರಾಷ್ಟ್ರಗಳೊಂದಿಗೆ ಅಂತಾರಾಷ್ಟ್ರೀಯ ಗಡಿಗಳನ್ನು ಹೊಂದಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಮಿಜೋರಾಂ. 2024ರ ಬೇಸಿಗೆ ಒಲಿಂಪಿಕ್ಸ್ ಡ್ಯಾಶ್ನಲ್ಲಿ ನಡೆಯಲಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಡಿ ನೋಡಿ, ಪ್ಯಾರಿಸ್. ಕೇಂದ್ರಾಡಳಿತ ಪ್ರದೇಶಗಳಾದ ದಾದ್ರಾ ಮತ್ತು ನಗರ್ ಹವೇಲಿ, ಡಿಯು ಮತ್ತು ದಮನ್ಗಳ ಒಂದು ಆಡಳಿತಾತ್ಮಕ ರಾಜಧಾನಿ ಯಾವುದು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ದಮನ್. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಆಹಾರದಲ್ಲಿನ ಒಂದು ಕಲಬೆರಕೆಯನ್ನು ಪತ್ತೆ ಹಚ್ಚುವ ವಿಧಾನವಲ್ಲ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಬಂದುಬಿಟ್ಟು 33ನೇ ಪ್ರಶ್ನೆಗೆ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಒಂದು ಸೆಕೆಂಡ್, ಇಷ್ಟು ತೊಗೋತೀನಿ ನಾನು, ಮೊಬೈಲ್ನ ಸ್ವಲ್ಪ ಇದು ಮಾಡ್ಕೊಂಡು ನೋಡ್ಕೊರಿ. ರೈಟ್ ಆನ್ಸರ್ ಬಂದುಬಿಟ್ಟು ಡಿ. ಮುಂದಿನ ಪ್ರಶ್ನೆ, ಬೆಂಗಳೂರು ನಗರವು ಡ್ಯಾಶ್ ವರ್ಷದಲ್ಲಿ ಪೊಲೀಸ್ ಕಮಿಷನರೇಟ್ ಆಯಿತು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ ನೋಡಿ, 1963. ಮುಂದಿನ ಪ್ರಶ್ನೆ, ಕರ್ನಾಟಕದ ಡ್ಯಾಶ್ ಜಿಲ್ಲೆಯಲ್ಲಿರುವ ಸಂಗನಕಲ್ಲು ನವಶಿಲಾಯುಗದ ಅವಧಿಯ ಸುಮಾರು 3000 BC ಅಂತಂದಿದೆ. ಪುರಾತನ ಪುರಾತತ್ವ ಸ್ಥಳವಾಗಿದೆ ಅಂತಂದಿದೆ. ಕೊಪ್ಪಳ, ರಾಯಚೂರು, ಬಳ್ಳಾರಿ, ದಾವಣಗೆರೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಬಳ್ಳಾರಿ ನೋಡ್ರಿ, ಬಳ್ಳಾರಿ ಜಿಲ್ಲೆಯ ಸಂಗನಕೇರಿ ಅದು. ಮುಂದಿನ ಪ್ರಶ್ನೆ, ಸಮಕಾಲೀನ ಪಟ್ಟಿಯಲ್ಲಿ ಉಲ್ಲೇಖಿಸಲಾದಂಥ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಕಾನೂನುಗಳನ್ನು ಯಾರು ಮಾಡಬಹುದು ಅಂತಂದಿದೆ. ಸರಿಯಾದ ಉತ್ತರ ಡಿ, ಎ ಮತ್ತು ಬಿ, ಅಂದರೆ ಕೇಂದ್ರ ಒಕ್ಕೂಟ, ರಾಜ್ಯ ಒಕ್ಕೂಟ ಇಬ್ಬರು ಕೂಡ ಮಾಡ್ಬೋದು. ಎ ಬಿ ರೈಟ್ ಆನ್ಸರ್ ಆಗಿದೆ. ಮುಂದಿನ ಪ್ರಶ್ನೆ, ಒಟ್ಟು ರಾಷ್ಟ್ರೀಯ ಉತ್ಪನ್ನವು ಡ್ಯಾಶ್ಗೆ ಸಂಬಂಧಿಸಿದ ಒಂದು ಶಬ್ದವಾಗಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಬಂದ್ಬಿಟ್ಟು ಆರ್ಥಿಕತೆಗೆ ಸಂಬಂಧಿಸಿದೆ. ಎಸ್, ಮುಂದಿನ ಪ್ರಶ್ನೆ, IR 20 ಜಯ ಮತ್ತು ರತ್ನ ಇವು ಡ್ಯಾಶ್ನ ಒಂದು ವಿಧಗಳಾಗಿವೆ ಅಂತಂದಿದೆ. ಯಾವುದು ಅಂತಂದರೆ ಅಕ್ಕಿಯ ವಿಧಗಳು ಆಗಿವೆ ನೋಡಿ. ಎ ರೈಟ್ ಆನ್ಸರ್ ಆಗುತ್ತೆ. ಸಾಮಾನ್ಯವಾಗಿ ಯಾವ ಉದಾತ್ತ ಅನಿಲವನ್ನು ಬಲೂನ್ಗಳಲ್ಲಿ ಲಿಫ್ಟಿಂಗ್ ಅನಿಲವಾಗಿ ಬಳಸಲಾಗುತ್ತದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಹೀಲಿಯಂ. ಕ್ಯಾಸೋವರಿಗಳು, ಡೋಡೋ ಮತ್ತು ರಿಯಾ ಇವು ಡ್ಯಾಶ್ನ ಒಂದು ಉದಾಹರಣೆಗಳಾಗಿವೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಹಾರಲಾಗದ ಪಕ್ಷಿಗಳು ರೈಟ್ ಆನ್ಸರ್ ಆಗುತ್ತೆ. ಎಸ್, 41ನೇ ಪ್ರಶ್ನೆ, UNEPಯ ಒಂದು ಪೂರ್ಣ ರೂಪ ಅಥವಾ ವಿಸ್ತೃತ ರೂಪ ಅಂತ ಕೇಳಿದ್ದಾರೆ. ಎಸ್, ಸರಿಯಾದ ಉತ್ತರ C, United Nations Environment Programme, ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಅಂತ ಇದು ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸರಿಯಾಗಿಲ್ಲದನ್ನು ಆಯ್ಕೆ ಮಾಡಿ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಎನೇ ಬರುತ್ತೆ. ಎಸ್, ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. 1981ರಲ್ಲಿ ಮತದಾನದ ವಯಸ್ಸು 21 ವರ್ಷಗಳು. 1989ರ 61ನೇ ತಿದ್ದುಪಡಿ ಪ್ರಕಾರ ಮತದಾನ ವಯಸ್ಸನ್ನು 21 ವರ್ಷಗಳಿಂದ 18 ವರ್ಷಕ್ಕೆ ಇಳಿಸಲಾಯಿತು ಅಂತಂದಿದೆ. ಒಂದು ಸೆಕೆಂಡ್ ವೇಟ್ ಮಾಡಿ ಸ್ವಲ್ಪ. ಸರಿಯಾಗಿಲ್ಲದನ್ನು ಅಂತ ಹೇಳಿದ್ದಾರೆ. 1976ರಲ್ಲಿ 42ನೇ ತಿದ್ದುಪಡಿಯ ಮೂಲಕ ಸಮಾಜವಾದಿ ಜಾತ್ಯತೀತ, ಇದು ಕರೆಕ್ಟಾಗಿದೆ. ಎಸ್, ಮೂಲಭೂತ ಕರ್ತವ್ಯಗಳನ್ನು 1976ರ 42ನೇ ವಿಧಿ ಪ್ರಕಾರ, ಇದು ಕೂಡ ಸರಿಯಾಗಿದೆ. ಸರಿಯಾಗಿಲ್ಲದನ್ನು ಅಂತಂದಾಗ ಈ 1989ಕ್ಕಿಂತ ಮೊದಲು ಭಾರತದಲ್ಲಿ ಕನಿಷ್ಠ ಮತದಾನ ವಯಸ್ಸು 21 ವರ್ಷಗಳಿತ್ತು. ಹೌದು. 1989ರ 61ನೇ ತಿದ್ದುಪಡಿಯ ಮೂಲಕ ಈ ಮತದಾನದ ವಯಸ್ಸನ್ನು 21 ವರ್ಷಗಳಿಂದ 18 ವರ್ಷಕ್ಕೆ ಇಳಿಸಲಾಯಿತು. ಇದು ಕೂಡ ಸರಿಯಾಗಿದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಆಗುತ್ತೆ ನೋಡಿ. ಇವುಗಳಲ್ಲಿ ಯಾವುದೂ ಅಲ್ಲ, ಎಲ್ಲವೂ ಕೂಡ ಸರಿಯಾಗಿವೆ ಅವು. ಇಲ್ಲಿ ಸರಿಯಾಗಿಲ್ಲದನ್ನು ಗುರುತಿಸ್ರಿ ಅಂತಂದು ಹೇಳಿದ್ದಾರೆ ಅವರು. ಇಲ್ಲಿ ನೋಡ್ರಿ, ಸರಿಯಾಗಿಲ್ಲದನ್ನು ಗುರುತಿಸಿ ಅಂತಂದು ಹೇಳಿದ್ದಾರೆ. ಸೊ ಆ ಒಂದು ಕಾರಣಕ್ಕಾಗಿ ಇವೆಲ್ಲವೂ ಕೂಡ ಸರಿಯಾಗಿದೆ. ಈ ಒಂದನೇ ಹೇಳಿಕೆ ಕೂಡ ಸರಿಯಾಗಿದೆ, ಎರಡನೇ ಹೇಳಿಕೆ ಕೂಡ ಸರಿಯಾಗಿದೆ ಆ್ಯಂಡ್ ಥರ್ಡ್ ಹೇಳಿಕೆ ಕೂಡ ಸರಿಯಾಗಿದೆ. ಸೊ ಹಂಗಾಗಿ ಇದರ ಒಂದು ಸರಿಯಾದ ಉತ್ತರ ಬಂದುಬಿಟ್ಟು ಮೇಲಿನ ಯಾವುದೂ ಅಲ್ಲ. ಎಸ್, ಮುಂದಿನ ಪ್ರಶ್ನೆ, ತರಕಾರಿ ಪದಾರ್ಥಗಳನ್ನು ಮಿಶ್ರ ಗೊಬ್ಬರವಾಗಿ ವಿಭಜಿಸುವುದು ಡ್ಯಾಶ್ಗೆ ಒಂದು ಉದಾಹರಣೆಯಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಉಷ್ಣ ಪ್ರೇಕ್ಷಕ ಪ್ರಕ್ರಿಯೆ ಅಂತ ಏನಿದೆ ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಭೂಮಿಯ ವಾತಾವರಣದಲ್ಲಿ ಹೆಚ್ಚು ಹೇರಳವಾಗಿರುವಂಥ ಅನಿಲ ಯಾವುದು ಅಂತಂದಿದೆ. ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಸಾರಜನಕ ರೈಟ್ ಆನ್ಸರ್ ಆಗುತ್ತೆ, ನೈಟ್ರೋಜನ್ ಅಂತ ಹೇಳ್ತೇವೆ. ಕೇಂದ್ರ ಸರ್ಕಾರದಿಂದ ಪರಿಚಯಿಸಲ್ಪಟ್ಟಂತಹ ABHA ಇದು ಡ್ಯಾಶ್ಗೆ ಸಂಬಂಧಿಸಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆರೋಗ್ಯಕ್ಕೆ ಸಂಬಂಧಪಟ್ಟಿದೆ. ಆಧುನಿಕ ಆವರ್ತಕ ಕೋಷ್ಟಕವನ್ನು ಡ್ಯಾಶನ್ನು ಹೊಂದಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಎ. ಅವಧಿಗಳು ಎಂದು ಕರೆಯಲ್ಪಡುವ 7 ಅಡ್ಡ ಸಾಲುಗಳು ಮತ್ತು ಗುಂಪುಗಳು ಎಂದು ಕರೆಯಲ್ಪಡುವ 18 ಲಂಬ ಕಾಲಂಗಳನ್ನು ಇದು ಹೊಂದಿದೆ. ಕೆಳಗಿನವುಗಳಲ್ಲಿ ಯಾವ ದೇಶವು UNSCಯ ಒಂದು ಸದಸ್ಯ ರಾಷ್ಟ್ರವಲ್ಲ ಅಂತಂದಿದೆ. ಸರಿಯಾದ ಉತ್ತರ ನಮ್ಮ ಭಾರತ. ಎಸ್, 48ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಹವಾಮಾನ ಬದಲಾವಣೆಗೆ ಒಂದು ಉದಾಹರಣೆ ಅಲ್ಲ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ ಸಾಗರ ಆಮ್ಲೀಕರಣ. ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಬಹುದಾದ ಒಂದು ಶಕ್ತಿಯ ಅಲ್ಲ ಅಂತ ಕೇಳಿದ್ದಾರೆ. ಉಬ್ಬರವಿಳಿತದ ನೈಸರ್ಗಿಕ ಶಕ್ತಿ ಆಗುತ್ತಾ ಇದು? ಉಬ್ಬರವಿಳಿತದ ಶಕ್ತಿ. ಎಸ್, ಇದು ನೈಸರ್ಗಿಕ ಶಕ್ತಿ ಆಗುತ್ತೆ. ತಡ್ರಿ ಒಂದು ಸೆಕೆಂಡ್. ಎಸ್, ನೈಸರ್ಗಿಕ ಶಕ್ತಿ ರೈಟ್ ಆನ್ಸರ್ ಆಗುತ್ತೆ ನೋಡ್ರಿ.
50ನೇ ಪ್ರಶ್ನೆ, ವಸ್ತುವನ್ನು ಎಸೆಯುವಾಗ ಹೆಚ್ಚಿನ ದೂರವನ್ನು ಸಾಧಿಸಲು ಯಾವ ಒಂದು ಕೋನದ ಮುಂದೆ ಚಾಚುವಿಕೆ ಸೂಕ್ತವಾಗಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರವನ್ನು ನೋಡಿದಾಗ 45 ಡಿಗ್ರಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಇವಿಷ್ಟು ಕ್ವಶನ್ ಆನ್ಸರ್ಸ್ಗಳನ್ನ ನೋಡ್ಕೊಳ್ತಾ ಇರಿ. ನಾನು ಮತ್ತೆ ನೆಕ್ಸ್ಟ್ ಒಂದು ವೀಡಿಯೋದ ಮೂಲಕ ಮತ್ತೆ 50 ಪ್ರಶ್ನೆಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತಂದು ಹೇಳ್ತಾ, ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಈ ಒಂದು ವಿಡಿಯೋ ಲಿಂಕನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಅತ್ಯಂತ ಕಡಿಮೆ ಸಮಯದಲ್ಲಿ ಪ್ರಶ್ನೋತ್ತರಗಳನ್ನು ಇಲ್ಲಿ ನಾನು ಸಾಲ್ವ್ ಮಾಡಿದ್ದೀನಿ. ಸೊ ಇವುಗಳನ್ನು ನೋಡಿಕೊಂಡು ಇದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಇವು ಫೈನಲ್ ಕೀ ಆನ್ಸರ್ಸ್ಗಳಾಗಿರೋದಿಲ್ಲ, ಸಂಭವನೀಯ ಆಗಿರ್ತವೆ. ಸೊ ಇಲ್ಲಿ ನಾ ಹೇಳುವಾಗ ಯಾವುದಾದ್ರೂ ಮಿಸ್ ಆಗಿದ್ರೂ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕು ಮತ್ತು ಅದರ ಸರಿಯಾದ ಉತ್ತರವನ್ನು ಕೂಡ ಅಲ್ಲಿ ಕಮೆಂಟ್ ಮೂಲಕ ತಿಳಿಸಿದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಹೇಳ್ತೀನಿ ಅಂತಂದು ಹೇಳ್ತಾ ಎಲ್ಲರೂ ಕೂಡ ಶುಭವಾಗಲಿ. Thank you so much for watching.